ಒಂದು ಹೆಕ್ಟೇರ್ಗೆ ಒಣ ಬೇಸಾಯಕ್ಕೆ 13,800 ಕೊಟ್ರಿ, ನೀರಾವರಿಗೆ 25,000 ಕೊಟ್ರಿ, ತೋಟಪಟ್ಟಿಗಳಿಗೆ 28,000 ಕೊಟ್ರಿ. ಒಟ್ಟು 17 ಲಕ್ಷ ಜನ ರೈತರಿಗೆ 4,300 ಕೋಟಿ ರೂಪಾಯಿ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡಿ. ಒಂದೇ ತಿಂಗಳು ನಾನೇನು ಬಟ್ ಮಾಡಿ ತೋರಿಸ್ತೇನೆ. ವಿಧಾನಸಭೆಯಲ್ಲಿ ಏನ್ ಪ್ರಶ್ನೆ ಕೇಳಿದ್ರು, ಏನ್ ಮಾಡ್ತೀರಿ ಏನ್ ಮಾಡ್ತೀರಿ? ನಾನು ಅನೌನ್ಸ್ ಮಾಡಿದ ಮೇಲೆ ಬಾಯಿ ಗಪ್ಚುಪ್. ಯಾರು ಕೂಡ ಹಿಂದೆ ರೈತರಿಗೆ 2 ಪಟ್ಟು ಕೇಂದ್ರ ಸರ್ಕಾರ ಏನ್ ಕೊಡ್ತಿದ್ದಾರೆ 2 ಪಟ್ಟು ಪರಿಹಾರ ಕೊಡದಿರುವಂತ ಉದಾಹರಣೆ ಇಲ್ಲ. ಅದು ನಿಮ್ಮ ಬಸವರಾಜ ಬೊಮ್ಮಾಯಿ ಸರ್ಕಾರ ಮಾಡಿದೆ ಅಂತ ಈ ಸಂದರ್ಭ ವ್ಯಕ್ತಪಡಿಸ್ತೀನಿ. ಹಂಗ ಈಗಲೂ ಮಾಡಬಹುದು ಇವರು, ಆದ್ರೆ ಮನಸ್ಸಿಲ್ಲ ಮತ್ತು ಖಜಾನೆ ಖಾಲಿಯಾಗಿದೆ. ತಮ್ಮ ಖಜಾನೆ ಖಾಲಿಯಾಗಿದ್ದನ್ನ ಮುಚ್ಚಿಡ್ಕೊಳ್ಳಲು, ವೈಫಲ್ಯವನ್ನು ಮುಚ್ಚಿಟ್ಕೊಳ್ಳಲು ಕೇಂದ್ರಕ್ಕೆ ಬಟ್ಟು ಮಾಡ್ತಾರೆ. ಕೇಂದ್ರ ಏನ್ ಸರ್ಕಾರ ಕೊಡ್ಬೇಕು ಈಗಾಗಲೇ ಕೊಟ್ಟಿತ್ತು. 10 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಕೊಟ್ಟಿದೆ ಅದ್ರ 3 ಪಟ್ಟು ಇವತ್ತು ಕೇಂದ್ರ ಸರ್ಕಾರ, NDA ಸರ್ಕಾರ, ಮೋದಿಯವರ ಸರ್ಕಾರ ಕೊಟ್ಟಿತ್ತು. ಅದನ್ನ ಸದ್ಬಳಕೆ ಮಾಡುವಂತ ಶಕ್ತಿ ಇವ್ರಿಗಿಲ್ಲ. ಎಲ್ಲಾ ದುಡ್ಡು ಗ್ಯಾರಂಟಿ ಕೊಟ್ಬಿಟ್ಟಾರೆ, ಖಜಾನೆ ಖಾಲಿಯಾಗಿತ್ತು. 1,05,000 ಕೋಟಿ ಸಾಲ ಮಾಡಿದ. ಅದೆಲ್ಲ ನಿಮ್ ತಲೆ ಮೇಲೆ ಬರ್ತದೆ, ಅವ್ರಿಗೇನಾಗೋದಿಲ್ಲ. ನಾನು 21ರಲ್ಲಿ ಮುಖ್ಯಮಂತ್ರಿ ಆದಾಗ ನಮ್ಮ ಅಧಿಕಾರಿಗಳು ಹೇಳಿದ್ರು 14,000 ಕೋಟಿ ರೂಪಾಯಿ ಸಾಲ ತೀರಿಸ್ಬೇಕು ನೀವು. ನಾನು ಹೇಳಿ ಇಷ್ಟೇ ತೀರಿಸ್ಬೇಕು, ಇಲ್ಲ 10.